ಇಂದು ರಾಜ್ಯಾದ್ಯಂತ ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟವಾಗಿದ್ದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ನೆಲಮಂಗಲ ನಗರದ ಹೊಯ್ಸಳ ಪಿಯುಸಿ ಕಾಲೇಜು ಪ್ರಥಮ ಸ್ಥಾನ ಪಡೆದು ರಾಜ್ಯಕ್ಕೆ ವಿಜ್ಞಾನ ವಿಭಾಗದಲ್ಲಿ ಐದನೇ ರ್ಯಾಂಕ್ ಪಡೆದ ಶಿಲ್ಪಶ್ರೀ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಈ ಕುರಿತ ಒಂದು ವರದಿ ಇಲ್ಲಿದೆ. ಎಸ್, ಒಂದೆಡೆ ಇಪ್ಪತ್ತು ರ್ಯಾಂಕ್ಗಳನ್ನ ಪಡೆದು ಸಂಭ್ರಮಿಸುತ್ತಿರುವ ಕಾಲೇಜು ವಿದ್ಯಾರ್ಥಿಗಳು, ಪಟಾಕಿ ಸಿಡಿಸಿ ಅಭಿಮಾನ ತೋರಿದ ಪೋಷಕರು. ಇಡೀ ರಾಜ್ಯಕ್ಕೆ ವಿಜ್ಞಾನ ವಿಭಾಗದಲ್ಲಿ ಐದನೇ ರ್ಯಾಂಕ್ ಪಡೆದ ಗ್ರಾಮೀಣ ಪ್ರತಿಭೆ ಶಿಲ್ಪಶ್ರೀ. ಈ ಎಲ್ಲ ದೃಶ್ಯ ಕಂಡು ಬಂದಿದ್ದು ನೆಲಮಂಗಲ ನಗರದ ಹೊಯ್ಸಳ ಕಾಲೇಜು ಆವರಣದಲ್ಲಿ. ನಂತರ ರಾಜ್ಯಕ್ಕೆ ವಿಜ್ಞಾನ ವಿಭಾಗದಲ್ಲಿ ಐದನೇ ರ್ಯಾಂಕ್ ಪಡೆದ ಶಿಲ್ಪಶ್ರೀ ಮಾತನಾಡಿ, ನನಗೆ ಐನೂರ ತೊಂಬತ್ನಾಲ್ಕು ಅಂಕ ವಿಜ್ಞಾನ ವಿಭಾಗದಲ್ಲಿ ಗಳಿಸಿದ್ದೇನೆ. ಜಿಲ್ಲೆಗೆ ಪ್ರಥಮ ಸ್ಥಾನವಾಗಿರುವುದು ಹೆಮ್ಮೆ ಎನಿಸ್ತಾ ಇದೆ. ಸತತ ಪರಿಶ್ರಮ ಮತ್ತು ಅರ್ಪಣಾ ಮನೋಭಾವ ಗೆಲುವಿಗೆ ಬುನಾದಿ ಎಂದರು. ನಂತರ ಕಾಲೇಜಿನ ಪ್ರಾಂಶುಪಾಲ ಗೌರಿಶಂಕರ್ ಮಾತನಾಡಿ, ಜಿಲ್ಲೆಗೆ ಮೊದಲ ಸ್ಥಾನ ನಮ್ಮ ಕಾಲೇಜ್ ಪಡೆದಿದೆ. ಸತತ ಎಂಟು ವರ್ಷಗಳಿಂದ ಅತ್ಯುತ್ತಮ ಫಲಿತಾಂಶ ಈ ಬಾರಿ ಪಡೆದಿದೆ. ಐನೂರ ಎಪ್ಪತ್ಮೂರು ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿ ಐನೂರ ಎಪ್ಪತ್ತೊಂದು ಜನ ತೇರ್ಗಡೆ ಹೊಂದಿದ್ದಾರೆ. ವಿಜ್ಞಾನ ಮತ್ತು ವಾಣಿಜ್ಯ ವಿಭಾಗದಲ್ಲಿ ಇಪ್ಪತ್ತು ವಿದ್ಯಾರ್ಥಿಗಳು ರ್ಯಾಂಕ್ ಪಡೆದಿರೋದು ಉತ್ತಮ ವಿಚಾರ. ರಾಜ್ಯಕ್ಕೆ ಐದನೇ ರ್ಯಾಂಕ್ ಪಡೆದಿರುವ ಶಿಲ್ಪಶ್ರೀ ಸಾಧನೆ ಕಾಲೇಜಿನ ಜವಾಬ್ದಾರಿ ಮತ್ತಷ್ಟು ಹೆಚ್ಚಿಸಿದೆ ಎಂದರು. ಈ ವೇಳೆಯಲ್ಲಿ ಸಂಸ್ಥೆಯ ಸಂಸ್ಥಾಪಕ ಡಾಕ್ಟರ್ ರಾಮಕೃಷ್ಣ ಪಾಟಿ, ಪದವಿ ಕಾಲೇಜು ಪ್ರಾಂಶುಪಾಲ ಗೋಪಾಲ್, ಉಪನ್ಯಾಸಕರಾದ ಚಿದಾನಂದ ಗೌಡ, ಅನಂತರಾಮು, ವಿಕಾಸ್, ಜ್ಞಾನೇಶ್, ಅಭಿಷೇಕ್, ಮಹದೇವ್, ಚಂದ್ರಕಾಂತ್, ಗೀತಾ, ಪೂರ್ಣಿಮಾ, ಸುಗುಣ, ಮಧುಸೂದನ್, ಯಮುನಾ ಇನ್ನಿತರರಿದ್ದರು.
ನಿಮಗೆ ಗೊತ್ತು, ಇಷ್ಟು ಕ್ವಾಲಿಟಿ ಎಜುಕೇಶನ್ ಕೊಡ್ಬೇಕಂದ್ರೆ ಒಂದೂವರೆ ಲಕ್ಷ, ಎರಡು ಲಕ್ಷ ಕಟ್ಟೋಬೇಕು. ಈ ಭಾಗದ ಜನಗಳಿಗೆ ಎಷ್ಟು ಅನುಕೂಲ ಆಗಿದೆ ಹೇಳು, ಹೌದಾ? ಹೌದಾ? ಇವತ್ತು ಐವತ್ತು ಸಾವಿರ, ಅರವತ್ತು ಸಾವಿರ, ಎಪ್ಪತ್ತು ಸಾವಿರ, ಎಂಬತ್ತು ಸಾವಿರದಲ್ಲಿ ನಾವು ಒಳ್ಳೆ ಎಜುಕೇಶನ್ ಕೊಡ್ತೀವಿ. ಈ ವರ್ಷ ನಿಮಗೆ ಗೊತ್ತು, ಮಿನಿಮಮ್ ಅಂದ್ರೆ ಆರು ಜನ ಎಂ ಬಿ ಬಿ ಎಸ್ ಹೋಗ್ತಾರೆ, ಹೌದಾ? ನಿನ್ನೊಂದು ಸೇರಿ ಈ ಈ ಥರ ಹಳ್ಳಿ ಮಕ್ಕಳು ಈಗ ಎಂ ಬಿ ಬಿ ಎಸ್ ಸಿಕ್ಕಿದಾಗ ನಮ್ಗೆ ಖುಷಿ ಆಗುತ್ತೆ. ದಯವಿಟ್ಟು ನಾಳೆ ನೀನು ಕೂಡ ಸ್ವಲ್ಪ ಸಮಾಜ ಸೇವೆ ಮಾಡು. ನಿಮ್ಮ ಮಾವ ಇದ್ದಾರೆ, ನಿಮಗೆ ಗೈಡ್ ಮಾಡ್ತಾರೆ. ನಮಸ್ತೆ ಎಲ್ಲರಿಗೂ. ನಾನು ಗೌರಿಶಂಕರ್, ಪ್ರಿನ್ಸಿಪಾಲ್, ಹೊಯ್ಸಳ ಪಿ ಯು ಕಾಲೇಜ್. ಇವತ್ತು April tenth Karnataka state second P U result ಬಂದಿದೆ. ನಿಜವಾಗ್ಲೂ ಕೂಡ ಎಂಟು ವರ್ಷದಲ್ಲಿ ಅತ್ಯುತ್ತಮ ಸಾಧನೆಯನ್ನು ಮಾಡಿದ್ದಾರೆ ನಮ್ಮ ಮಕ್ಕಳು. ಇದರಲ್ಲಿ ಕರ್ನಾಟಕಕ್ಕೆ ವಿಜ್ಞಾನ ವಿಭಾಗದಲ್ಲಿ ಐದನೇ ರ್ಯಾಂಕ್ ಬಂದು ಶಿಲ್ಪಶ್ರೀ ಅಂತಕ್ಕಂಥ ವಿದ್ಯಾರ್ಥಿ ಐದನೇ ರ್ಯಾಂಕ್ ಬಂದಿದ್ದಾಳೆ. ಆರುನೂರಕ್ಕೆ ಐನೂರ ತೊಂಬತ್ನಾಲ್ಕು ಅಂಕ ಗಳಿಸಿ ಐದನೇ ರ್ಯಾಂಕ್ ತಗೊಂಡಿದ್ದಾಳೆ. ಇನ್ನೊಂದು ವಿದ್ಯಾರ್ಥಿ ಲಾವಣ್ಯ ಅಂತ ಹೇಳ್ಬಿಟ್ಟು ಐನೂರ ತೊಂಬತ್ತೊಂದು ಅಂಕ ತಗೊಂಡು ಎಂಟನೇ ರ್ಯಾಂಕ್ ತಗೊಂಡಿದ್ದಾಳೆ. ಜೀವಿತ ಅಂತ ಹೇಳ್ಬಿಟ್ಟು ಐನೂರ ಎಂಬತ್ತೇಳು ಅಂಕ ಗಳಿಸಿ ಹನ್ನೆರಡನೇ ರ್ಯಾಂಕ್ ಪಡ್ಕೊಂಡಿದ್ದಾಳೆ. ಅಷ್ಟೇ ಅಲ್ಲದೆ ಡಿಸ್ಟಿಕ್ಕಿಗೆ ವಿಜ್ಞಾನ ವಿಭಾಗದಲ್ಲಿ ಪ್ರಥಮ ಸ್ಥಾನ ಮತ್ತು ದ್ವಿತೀಯ ಸ್ಥಾನ ನಮ್ಮ ವಿದ್ಯಾರ್ಥಿಗಳೇ ತಗೊಂಡಿದ್ದಾರೆ. ಅದು ನಿಜವಾಗ್ಲೂ ಖುಷಿ ಪಡುವಂಥ ವಿಷಯ. ಮತ್ತು ನೆಲಮಂಗಲಕ್ಕೂ ಕೂಡ ಇದು ಆ, ಖುಷಿ ತರುವಂಥ ವಿಷಯ. ನಾನು ಇದನ್ನು ತಮ್ಮೆಲ್ಲರೂ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಅಷ್ಟೇ ಅಲ್ಲದೆ ಒಟ್ಟು ವಿಜ್ಞಾನ ವಿ- ವಿ- ವಿಭಾಗದಲ್ಲಿ ಐದು ವಿದ್ಯಾರ್ಥಿಗಳು ಮತ್ತು ವಾಣಿಜ್ಯ ವಿಭಾಗದಲ್ಲಿ ಆ, ನಾಲ್ಕು, ಎಂಟು ವಿದ್ಯಾರ್ಥಿಗಳು ಇಪ್ಪತ್ತರೊಳಗಡೆ ರ್ಯಾಂಕ್ ಅನ್ನು ತಗೊಂಡಿದ್ದಾರೆ. ವಾಣಿಜ್ಯ ವಿಭಾಗದಲ್ಲಿ ಐನೂರ ಎಂಬತ್ತೊಂಬತ್ತು ಅಂಕನ ಗಳಿಸಿ ಆರ್ನೂರಕ್ಕೆ ನೈನ್ತ್ ರ್ಯಾಂಕ್ ಅನ್ನ ಇಬ್ರು ವಿದ್ಯಾರ್ಥಿಗಳು ತಗೊಂಡಿದ್ದಾರೆ. ತುಂಬಾ ಖುಷಿ ಪಡೋ ವಿಷಯ. ಗೌತಮ್ ಅಂತಕ್ಕಂಥ ವಿದ್ಯಾರ್ಥಿ ಮತ್ತು ಇನ್ನೊಂದು ಹೆಣ್ಮಗು. ಇದು ನಿಜವಾಗ್ಲೂ ತುಂಬಾ ಖುಷಿ ಪಡೋ ವಿಷಯ. ಅಷ್ಟೇ ಅಲ್ಲದೆ ಒಟ್ಟು ಐನೂರ ಎಪ್ಪತ್ಮೂರು ವಿದ್ಯಾರ್ಥಿಗಳು ಎಕ್ಸಾಮನ್ನು ಬರೆದಿದ್ರು. ಅದರಲ್ಲಿ ಐನೂರ ಎಪ್ಪತ್ತೊಂದು ವಿದ್ಯಾರ್ಥಿಗಳು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದಾರೆ. ಯಾರು ಸೆಕೆಂಡ್ ಕ್ಲಾಸ್ ಇಲ್ಲ, ಪಾಸು ಇಲ್ಲ. ಒಟ್ಟು ಓವರ್ ಆಲ್ ತೊಂಬತ್ತೊಂಬತ್ತು ಪಾಯಿಂಟ್ ಏಳು ಸೊನ್ನೆಯಷ್ಟು ರಿಸಲ್ಟನ್ನು ಪಡ್ಕೊಂಡಿದ್ದೀವಿ. ನನಗೆ ಮಾಹಿತಿ ಇಲ್ಲ, ನಮ್ಮದೇ ಪ್ರಥಮ ಸ್ಥಾನ ಬರಬಹುದು, ಗೊತ್ತಿಲ್ಲ. ನಾನು ಬೇರೆ ಇನ್ನೂ ಯಾವ ಕಾಲೇಜ್ಗಳದ್ದು ನನಗೆ ಸಿಕ್ಕಿಲ್ಲ ಇನ್ಫಾರ್ಮೇಷನ್. ಬಟ್ ತೊಂಬತ್ತೊಂಬತ್ತು ಪಾಯಿಂಟ್ ಏಳು ಸೊನ್ನೆಯಷ್ಟು ಪರ್ಸೆಂಟೇಜ್ ಆಫ್ ರಿಸಲ್ಟನ್ನು ಕೊಟ್ಟಿದ್ದೀವಿ. ಅಷ್ಟು ಹೆಚ್ಚಿನ ಸಂಖ್ಯೆಯ ವಿದ್ಯಾರ್ಥಿಗಳನ್ನ ಇಟ್ಕೊಂಡು ಆ ರಿಸಲ್ಟನ್ನು ಕೊಡೋದು ತುಂಬ ಕಷ್ಟಕರವಾಗಿತ್ತು. ಈ ಎಲ್ಲ ವಿಷಯದಲ್ಲಿ ನಮ್ಮ ಟೀಚರ್ಸ್ ಅವರ ಹಾರ್ಡ್ ವರ್ಕು, ಅವರು ಮಕ್ಕಳನ್ನ ಟ್ರೀಟ್ ಮಾಡೋ ರೀತಿ, ತಮ್ಮ ಮಕ್ಕಳ ಥರ ಕುತ್ಕೊಂಡು ಪಕ್ಕದಲ್ಲಿ ಹೇಳ್ಕೊಡ್ತಕ್ಕಂಥ ಕಲೆ, ಅಷ್ಟೇ ಅಲ್ಲದೆ ಯಾವುದೇ ಕಾರಣಕ್ಕೂ ಬರಲಿಲ್ಲ ಅಂದ್ರೆ ಮನೆಗೆ ಹೋಗಿ ಕರ್ಕೊಂಬಂದು ಓದಿಸಿದೀವಿ. ಬೂದಿಯಾಲು, ಸೊಂಡೆಕೊಪ್ಪ, ದಬಸ್ಪೇಟೆ, ತ್ಯಾಮಗೊಂಡ್ಲು ಈ ಕಡೆ ಕೆಲವು ವಿದ್ಯಾರ್ಥಿಗಳು ಬೆಳಗ್ಗೆ ಬಂದಿಲ್ಲ ಅಂದ್ರೆ ಒಂಬತ್ತು ಗಂಟೆಗೆ ಹತ್ತುವರೆಗೆ ಅವ್ರ ಮನೆ ಮುಂದೆ ಇರ್ತಿದ್ದೋ, ಕಾರಲ್ಲಿ ಕುಂಡ್ರಿಸ್ಕೊಂಬಂದು ಓದಿಸ್ತಿದ್ದೋ. ನಿಜವಾಗ್ಲೂ ಆಗ ಆ ವಿದ್ಯಾರ್ಥಿಗಳಿಗೆ ಬೇಸರ ಅನ್ಸಿತ್ತು. ಈಗ ಅವರೆಲ್ಲ ಬಂದು ಸ್ವೀಟ್ ಕೊಟ್ಟು ಹೋಗ್ತಿದ್ದಾರೆ. ನಿಜವಾಗ್ಲೂ ನಂಗೆ ತುಂಬಾ ಖುಷಿ ಆಗ್ತಿದೆ. ಇದೆಲ್ಲದಕ್ಕೆ ಕಾರಣ ಟೀಚರ್ಸ್ನ ಡೆಡಿಕೇಶನ್ಸು, ಹಾರ್ಡ್ ವರ್ಕು, ಮತ್ತೆ ನೆಲಮಂಗಲ ಜನತೆ ಸಹಕಾರ, ಪೇರೆಂಟ್ಸ್ ಸಹಕಾರ. ನಾವು ಎಷ್ಟೋ ಸತಿ ಅವ್ರಿಗೆ ಬೈದಿರ್ತೀವಿ, ಒಂದ್ ಸ್ವಲ್ಪ ಒರಟ ಮಾತಾಡಿರ್ತೀವಿ ಪೇರೆಂಟ್ಸ್ ಹತ್ರ, ಏನು ಕಳ್ಸಕ್ಕಾಗಲ್ವಾ ಅಂತ. ಆಗೆಲ್ಲ ನಮ್ಮನ್ನ ಸಹಿಸ್ಕೊಂಡಿದ್ದಾರೆ ಮಾಧ್ಯಮದವರ ಸಹಕಾರ. ನಿಜವಾಗ್ಲೂ ನಾನು ನೆಲಮಂಗಲ ಜನತೆಗೆ ತಮ್ಮೆಲ್ಲರಿಗೂ ಈ ಈ ರಿಸಲ್ಟ್ ಕೊಡೋಕೆ ಸಹಕಾರ ಕೊಟ್ಟಿದ್ದಕ್ಕೆ ಚಿರಋಣಿಯಾಗಿರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಎಂಟು ವರ್ಷದಲ್ಲಿ ಇದೇ ರಿಸಲ್ಟ್ ಅಯ್ಯ.
ಹೌದು ಸರ್, ಇದು highest result five ninety four is not so easy to score. ನಾವು ಇನ್ನು ಮತ್ತೆ ನಾವು ಇದನ್ನ ನಾವೇ ಬ್ರೇಕ್ ಮಾಡಬೇಕು ಅಂದ್ರೆ ಮತ್ತೆ ಇನ್ನಷ್ಟು ಕೆಲಸ ಮಾಡ್ಬೇಕಲ್ಲ ಅನ್ನೋದು ನನಗೆ ಚಿಂತೆ ಆಗಿದೆ ನಿಜ. ತುಂಬಿದ ಕೊಡ ನೀವೆಲ್ಲ ವಿದ್ಯೆಗೆ ವಿಧೇಯತೆ ಇರಬೇಕು ಅಂತ ಹೇಳ್ತಾರಲ್ಲ, ಅದಕ್ಕೆಲ್ಲ ನೀವು ಎಕ್ಸಾಂಪಲ್. ನೀನು, ಶಿಲ್ಪಶ್ರೀ, ಲಾವಣ್ಯ ಎಲ್ಲ. ಅದಕ್ಕೆ ನಿಮಗೆ ದೇವ್ರು ಒಳ್ಳೇದು ಮಾಡಿರೋದು. ದಯವಿಟ್ಟು ಚೆನ್ನಾಗಿ ಓದು, ಮುಂದೆ ನಾಲ್ಕು ಜನಕ್ಕೆ ನೀನು ನೀನು ಚೆನ್ನಾಗಿದ್ದಾಗ ನಾಲ್ಕು ಜನಕ್ಕೆ ಸಹಾಯ ಮಾಡು, ಅಷ್ಟೇ ಜೀವನ. ನಿಮ್ಮ ತಂದೆ ತಾಯಿ.
ಇವತ್ತು ಒಂದು ಸುದಿನ ಅಂತ ಹೇಳ್ಬೋದು. ಕರ್ನಾಟಕ ರಾಜ್ಯ ಪಿ ಯು ಮಂಡಳಿ, ಪಿ ಯು ಸಿ ಮಂಡಳಿ ಅವರು ಪಿ ಯು ರಿಸಲ್ಟನ್ನು ಅನೌನ್ಸ್ ಮಾಡಿದ್ದಾರೆ. ನಮ್ಮ ಹೊಯ್ಸಳ ಕಾಲೇಜಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತುಂಬ ಒಳ್ಳೆಯ ರಿಸಲ್ಟ್ ಬಂದಿದೆ. ಅದರಲ್ಲಿ ಸೈನ್ಸ್ ವಿಭಾಗದಲ್ಲಿ ನಮ್ಮಲ್ಲಿ ಐದು ರ್ಯಾಂಕ್ ಬಂದಿದೆ. ಸ್ಟೇಟ್ ಫಿಫ್ತ್ ರ್ಯಾಂಕ್ ಬಂದು ಶಿಲ್ಪಶ್ರೀ ಅಂತೇಳಿ ಸ್ಟೇಟ್ ಫಿಫ್ತ್ ರ್ಯಾಂಕ್ ಬಂದಿದ್ದಾರೆ. ಸೊ ಅವರು five ninety four out of five ninety four out of six hundred ಮಾರ್ಕ್ಸನ್ನು ತೊಗೊಂಡಿದ್ದಾರೆ. ಸೊ ಅದೇ ಥರನೇ eighth rank, state eighth rank Lavanya ಅಂತೇಳಿ, ಜೀವಿತ ಅಂತ ಹೇಳಿ, ಶಶಾಂಕ್ ಮತ್ತು ತನುಜ ಅಂತೇಳಿ ಸೈನ್ಸಲ್ಲಿ ಐದು ರ್ಯಾಂಕ್ ಬಂದಿದೆ. ಅದೇ ಥರ ಕಾಮರ್ಸಲ್ಲಿ Gaurav Kumar ninth rank, state nine ninth rank, Deepika state ninth rank, ಮೇಘನಾ, ಲಿಖಿತಾ. ಸೊ ಅದೇ ಥರ ಆ, ಚಂದನ, ಕೀರ್ತನ, ಭರತ್, ಆ, ನಿತ್ಯಶ್ರೀ. ಟೋಟಲ್ ನಮ್ಮ ಕಾಲೇಜಿಂದ ಸ್ಟೇಟ್ ರ್ಯಾಂಕು ಟಾಪ್ ಟ್ವೆಂಟಿ ಒಳಗಡೆ ಇಪ್ಪತ್ತು ರ್ಯಾಂಕ್ ಬಂದಿದೆ. ಟಾಪ್ ಟೆನ್ನಲ್ಲಿ ನಮ್ಮದು ರ್ಯಾಂಕು ಫೈವ್ ರ್ಯಾಂಕ್ಸ್ ಬಂದಿದೆ. ಸೊ ಇದು ಹೇಳಲಿಕ್ಕೆ ತುಂಬ ಖುಷಿ ಆಗುತ್ತೆ. ಇದೇ ವರ್ಷ ಇದೇ ಥರ ಪ್ರತಿ ವರ್ಷನೂ ಕೂಡ ನಮ್ಮ ರಿಸಲ್ಟು, ನಾವು ಇಲ್ಲಿಗೆ ಸೆವೆನ್ ಇಯರ್ಸ್ ಕಂಪ್ಲೀಟ್ ಮಾಡಿ ಎಂಟನೇ ವರ್ಷಕ್ಕೆ ಬಂದಿದ್ದೇವೆ. ಎಂಟು ವರ್ಷದಲ್ಲಿ ಸತತವಾಗಿ ನಮ್ಮ ರಿಸಲ್ಟು ಉತ್ತಮವಾಗಿ ಪ್ರತಿ ವರ್ಷ ಉತ್ತಮವಾಗಿ ಬರ್ತಾ ಇದೆ. ಅದಕ್ಕೆ ಆ, ಕಾರಣೀಭೂತರಾದ ನಮ್ಮ ಮಕ್ಕಳು ತುಂಬ ಕಷ್ಟಪಟ್ಟು ಓದ್ತಾರೆ. ಅದಕ್ಕೆ ಆ, ಪೂರಕವಾಗಿ ನಮ್ಮ ಮ್ಯಾನೇಜ್ಮೆಂಟು ಸಪೋರ್ಟ್ ಇದೆ. ಜೊತೆಗೆ ನಮ್ಮ ಟೀಚರ್ಸು, ಟೀಚರ್ಸ್ ಎಫರ್ಟು ಮತ್ತು ಪ್ರಿನ್ಸಿಪಲ್ ಎಫರ್ಟು, ಮ್ಯಾನೇಜ್ಮೆಂಟ್ ಎಫರ್ಟು ಇದ ಇದೆಲ್ಲನೂ ತುಂಬ ಚೆನ್ನಾಗಿದೆ. ಮಕ್ಕಳು ಮಕ್ಕಳಿಗೆ ಏನು ಬೇಕು ಅವನ್ನ ಅದನ್ನು ಅರಿತು ನಾವು ಅಲ್ಲಿ ನಮ್ಮಲ್ಲಿ ಅಲ್ಲಿ ಕರಿಕ್ಯುಲಮನ್ನು ಪ್ಲ್ಯಾನ್ ಮಾಡಿ ಟೀಚ್ ಮಾಡೋದ್ರಿಂದ ಸೊ ಎಲ್ಲ ಮಕ್ಕಳು ಅದನ್ನು ಉಪಯೋಗಪಡಿಸ್ಕೊಂಡಿದ್ದಾರೆ. ಆ, ಇದಕ್ಕೆ ಎಲ್ಲ ಮಕ್ಕಳಿಗೂ ಅಭಿನಂದನೆಗಳನ್ನು, ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಜೊತೆಗೆ ಆ, ಅವರ ಪೇರೆಂಟ್ಸು, ನೆಲಮಂಗಲದ ಜನತೆ ನಮ್ಮಲ್ಲಿ ಅಥವಾ ಅವ್ರ ಪೇರೆಂಟ್ಸ್ ನಮ್ಮಲ್ಲಿ ಇಟ್ಟಿರೋ ಒಂದು ನಂಬಿಕೆ, ಆ ನಂಬಿಕೆ, ಅವ್ರ ಸಪೋರ್ಟು, ಅನ್ಟೈರ್ಡ್ ಸಪೋರ್ಟ್. ಈಗ ನಾವು ಮಕ್ಕಳನ್ನ ಐದು ಗಂಟೆವರೆಗೂ, ಆರು ಗಂಟೆವರೆಗೂ ಕೂರಿಸ್ಕೊಂಡು ಓದಿಸ್ತೀವಿ. ಆ, ಬೇರೆ ಟೈಮಲ್ಲಿ ಮಕ್ಕಳನ್ನ ಏನೋ ಟೆಸ್ಟ್ ಮಾಡ್ತೀವಿ ಅಂತ ಅಂದಾಗ, ಕರೆದಾಗ, ಇವತ್ತು ಹಬ್ಬ ಇದೆ ಆದರೂ ಕೂಡ ಪ್ರತಿಯೊಂದು ಪೇರೆಂಟ್ಸು, ಮಕ್ಕಳು ಇಂದ ಟೀಚರ್ಸು ಪ್ರತಿಯೊಬ್ಬರು ಬಂದು ಆ, ನಮ್ಮ ಸೆಲೆಬ್ರೇಷನಲ್ಲಿ ಭಾಗವಹಿಸಿದ್ದಾರೆ. ಅದು ಅದರಲ್ಲಿ ಅರ್ಥ ಆಗುತ್ತೆ ಏನು ಹೇಳಿ ನಮಗೆ ಎಷ್ಟು ಸಪೋರ್ಟಿವ್ ಇದ್ದಾರೆ ಅಂತೇಳಿ. ಸೊ ಎಲ್ಲ ಅಚೀವರ್ಸ್ಗೂ ನನ್ನ ಕಡೆಯಿಂದ ಒನ್ಸ್ ಅಗೇನ್ ಕಂಗ್ರ್ಯಾಚುಲೇಷನ್ಸ್. ನಮಸ್ತೆ.
ನಾನು ಸಿಂಗಲ್ ಪೇರೆಂಟು. ನಾನು ಚಿಕ್ಕ ವಯಸ್ಸಿಂದ ನಮ್ಮ ಮಮ್ಮಿ ಒಬ್ಬರೇ ಓದಿಸಿದ್ದು. ತುಂಬ ಕಷ್ಟಪಟ್ಟು ಓದಿಸಿದ್ರು. ನಾನು ಟೆಂತಲ್ಲೂ ನಮ್ಮ ಸ್ಕೂಲಿಗೆ ಫಸ್ಟ್ ರ್ಯಾಂಕ್ ಬಂದಿದ್ದೆ. ಕಣ್ವ ಪಬ್ಲಿಕ್ ಸ್ಕೂಲಲ್ಲಿ ನಾನು ಓದಿದ್ದು. ಅದನ್ನು ನೋಡಿ ಗೌರಿಶಂಕರ್ ಸರು ನನಗಿಲ್ಲಿ ಸೀಟ್ ಕೊಟ್ಟರು. ಬರೀ ಗೌರ್ಮೆಂಟ್ ಫೀಸ್ ಏನಿದೆಯೋ ಅದನ್ನು ಮಾತ್ರ ಕಟ್ಟಿಸ್ಕೊಂಡು ಇಲ್ಲಿ ಎಜುಕೇಷನ್ ಕೊಟ್ಟಿದ್ದಾರೆ. ಅದಕ್ಕೆ ಇವತ್ತೇನು ರಿಸಲ್ಟ್ ಬಂದಿದೆ, ಅದೆಲ್ಲ ನಮ್ಮ ಕಾಲೇಜಿಗೆ ಸೇರಬೇಕು ಮತ್ತು ನನ್ನ ಮೊಮ್ಮವರಿಗೆ ಸೇರಬೇಕು.
ಮೇಡಮ್, ಒಟ್ಟು ಎಷ್ಟು ಮಾರ್ಕ್ಸ್ ಬಂದಿದೆ ಮತ್ತೆ ಹೇಗಿತ್ತು ತಯಾರಿ?
Total five ninety four marks ಬಂದಿದೆ. ಅಂದರೆ ಚೆನ್ನಾಗಿ ಪ್ರಿಪೇರ್ ಮಾಡಿದ್ರು ಕಾಲೇಜಲ್ಲಿ. ಎಲ್ಲ ಪ್ರತಿಯೊಂದು ಚಿಕ್ಕ ಚಿಕ್ಕದನ್ನು ಹೇಳ್ಕೊಟ್ರು. ಬೇಸಿಕ್ಕಿಂದ ಹೇಳ್ಕೊಟ್ಟು ಆ, ಇಲ್ಲಿ ಈಗ ಏನು ಮಾರ್ಕ್ಸ್ ಬಂದಿದೆ ಅದೆಲ್ಲ ನಮ್ಮ ಟೀಚರ್ಸಿಂದಾನೇ.
ರಾಜ್ಯಕ್ಕೆ ಐದನೇ ಸ್ಥಾನ ಬಂದಿದ್ರೆ ಏನ್ ಹೇಳಕ್?
ತುಂಬ ಖುಷಿ ಆಗ್ತಾ ಇದೆ. ಆ, ಏನೆಲ್ಲ ಪ್ರಿಪ್ರೇಷನ್ಸ್ ಮಾಡಿದ್ದೀವಿ, ಅದು ಎಲ್ಲ ಹಾರ್ಡ್ ವರ್ಕು ನಮ್ಮ ಟೀಚರ್ಸು ಮತ್ತು ಪೇರೆಂಟ್ಸ್ ಸಪೋರ್ಟಿಂದ.
ಮೇಡಮ್, ಕ್ಲಾಸಲ್ಲಿ
ಸಿಂಗಲ್ ಒಬ್ಬೊಬ್ರು ಅವರು ಮೆಂಟರ್ಶಿಪ್ ತಗೊಂಡು ಒಬ್ಬೊಬ್ರ ಬಗ್ಗೆನೂ ಕೇರ್ ಮಾಡ್ತಾರೆ. ಪ್ರತಿಯೊಬ್ರು ಈ ಸ್ಟೂಡೆಂಟ್ ಎಲ್ಲಿ ಲ್ಯಾಗ್ ಆಗ್ತಿದ್ದಾರೆ ಅಂತ ಚೆಕ್ ಮಾಡಿ ಅವರಿಗೆ ಅಲ್ಲಿ ಪುಷ್ ಮಾಡ್ತಾರೆ.
ಮುಂದೆ ಫ್ಯೂಚರ್ ಅಲ್ಲಿ ಏನಾಗ್ಬೇಕು ಅಂತ ಇದ್ದೀರಾ?
ಮುಂದೆ ಮೆಡಿಕಲ್ ಮಾಡಬೇಕು ಅಂತ ಇದ್ದೀನಿ. ಸೊ ನೀಟಿಗೆ ಪ್ರಿಪೇರ್ ಆಗ್ತಾ ಇದ್ದೀನಿ.
ಕ್ರೆಡಿಟ್ಸ್ ಎಲ್ಲ ಕಾಲೇಜಸ್.